ಒಬ್ಬ ತಾಯಿ ಇದ್ಲು, ಮಗ ಇತ್ತು. ಅದು 6, 7, ಒಂದು 5, 6ನೇ ಕ್ಲಾಸ್ ಓದ್ತಿತ್ತು ಮಗ. ತಂದೆ ತೀರ್ಕೊಂಡಿದ್ದ. ಎದರಿಂದ ಅಂದ್ರೆ ಕುಡ್ದು ಕುಡ್ದು ತೀರ್ಕೊಂಡಿದ್ದ. ಅವುಗೂ ಸಹಿತ ಜಡ್ ಬಂದಿತ್ತು. ಪಾಪ ಅದು ದವಾಖಾನ್ಯಾಗ ತೋರಿಸಿದ್ರು. ಗುಳಿಗಿ ಕೊಡ್ಸಕ್ ಸಹಿತ ತಾಯಿ ಹತ್ರ ದುಡ್ಡಿರ್ಲಿಲ್ಲ. ಮನ್ಯಾಗ ಆರಾಮಿಲ್ಲದ ತಾಯಿ, ಅಪ್ಪ ತೀರ್ಕೊಂಡ ಮಗ 5, 6ನೇ ಕ್ಲಾಸ್ ಓದ್ತಿತ್ತು ಹುಡುಗ, ಚೂಟಿ ಇತ್ತು. ಅವನ್ನ ಬದುಕಿಸ್ಬೇಕು, ತಾನೂ ದುಡಿಬೇಕು, ಸಾಲಿಗೆ ಹೋಗ್ಬೇಕು. 5ನೇ ಕ್ಲಾಸಿಗೆ ಮನಿ ಜವಾಬ್ದಾರಿ ಮಗನಿಗೆ. ಯಾಕ? ಅಪ್ಪ ಕುಡಿದು ತೀರ್ಕೊಂಡಿದ್ದ. ಅದು ಎಲ್ಲೋ ಕೆಲಸ ಹುಡುಕ್ತಿತ್ತಲ್ಲ, 5ನೇ ಕ್ಲಾಸ್ ಹುಡುಗ ಯಾರು ಕೆಲಸ ಕೊಡ್ಲಿಲ್ಲ. ಕೊನೆಗೆ ಒಂದು ಬಾರ್ನವ್ರು ಕೆಲಸ ಕೊಟ್ರ. ಬಾರ್ನ್ಯಾಗ ಆ ಹುಡುಗ ಹೋಗಿ ಕೆಲಸ ಮಾಡ್ತಿತ್ತು. ಅದು ಏನು ಸಪ್ಲೈಯರ್ ಅಂತಾರಲ್ಲ, ಟೇಬಲ್ ಒರೆಸೋದು, ನೀರು ತಂದು ಕೊಡೋದು ಎಲ್ಲ ಮಾಡ್ತಿತ್ತು. ಒಂದ್ ದಿವ್ಸ ಈ ಹುಡುಗ ನೀರ್ ತಂದು ಕೊಟ್ಟು ಗ್ಲಾಸ್ ಗೀಸ ಒರೆಸಿ ಟೇಬಲ್ ಒರೆಸಿ ಹಿಂಗಿರುವಾಗ ಒಬ್ಬ ಮನುಷ್ಯ ಬಂದು, ದೊಡ್ಡ ಚಲೋ ಬಟ್ಟೆ ಗಿಟ್ಟಿ ಹಾಕೊಂಡು ಬಂದ ಮನುಷ್ಯ ಆ ಹುಡುಗನ ಮುಖ ನೋಡಿ ಅವನಿಗೆ ಅನಿಸ್ತು. ಕರೆದು ಹೇಳ್ದ, ಏ ತಮ್ಮ, ನಿಮ್ಮಂತ ಸಣ್ಣ ಹುಡುಗರು ಇಲ್ಲಿ ಕೆಲಸ ಮಾಡಬಾರ್ದು. ಏ ತಮ್ಮ, ನಿಮ್ಮಂತ ಸಣ್ಣ ಹುಡುಗರು ಇಲ್ಲಿ ಬರಬಾರ್ದು ಅಂತ ಹೇಳ್ದವ. ಅವಾಗ ಸಣ್ಣ ಮಗು ಹೇಳ್ತು, ನಿಮ್ಮಂತ ದೊಡ್ಡವರು ಇಲ್ಲಿ ಬರೋದು ಬಿಟ್ಟಿದ್ರೆ ನಮ್ಮಂತ ಸಣ್ಣ ಮಕ್ಕಳು ಇಲ್ಲಿ ಬರೋ ಪ್ರಶ್ನೆನೇ ಬರ್ತಿದ್ದಿಲ್ಲ. ನಿಮ್ಮಂತ ದೊಡ್ಡವರು ಇಲ್ಲಿ ಬರೋದು ಬಿಟ್ಟಿದ್ರೆ ಅಂದ್ರ ನಮ್ಮಂತ ಸಣ್ಣ ಮಕ್ಕಳು ಇಲ್ಲಿ ಬರೋದು ಪ್ರಶ್ನೆನೇ ಬರ್ತಿದ್ದಿಲ್ಲ. ನಾಲ್ಗಿ ಕಲಿಸಿಬಿಟ್ಟಿವಿ. ಅದಕ್ಕೆ ಮನುಷ್ಯನಿಗೆ ಗೊತ್ತಾಗಬೇಕು, ಈ ಇಂದ್ರಿಯಗಳೇನದಾವಲ್ಲ, ಇದು ನಿನ್ನ ವಿವೇಕದಿಂದ ನೀ ಕೆಲಸ ಮಾಡದಿ ನಿನಗೆ ಶತ್ರು, ನಿನಗೆ ಮಿತ್ರ ಆಗ್ತಾವ. ವಿವೇಕ ಶೂನ್ಯನಾಗಿ ನೀ ಕೆಲಸ ಮಾಡದಿ, ಇವು ನಿನಗೆ ಶತ್ರು ಆಗ್ತಾವ ಅಷ್ಟೆ. ಅದಕ್ಕೆ ನಿನ್ನ ಉನ್ನತಿಗೆ ನೀನೇ ಕಾರಣ, ನಿನ್ನ ಅವನತಿಗೆ ನೀನೇ ಕಾರಣ. ನಿನಗೆ ನೀನೇ ಶತ್ರು, ನಿನಗೆ ನೀನೇ ಮಿತ್ರ. ಶರಣು ಶರಣ. ಸಾವಕಾಶ.